ಹಲೋ ಫ್ರೆಂಡ್ಸ್, Veena's Kitchenಗೆ ಸ್ವಾಗತ. ನಾನಿವತ್ತೊಂದು ಡಿಫ್ರೆಂಟ್ ಆದಂತಹ ಒಂದು ರೆಸಿಪಿಯೊಂದಿಗೆ ಬಂದಿದ್ದೇನೆ. ಹಳೆ ಕಾಲದ ಒಂದು ಸಾಂಪ್ರದಾಯಿಕವಾಗಿ ಮಾಡುವಂತಹ ಒಂದು ರೆಸಿಪಿ. ಅದೇನಪ್ಪ ಅಂದರೆ, ಹಳೆ ಕಾಲದ ರೆಸಿಪಿ ಅಂತ ಹೇಳಿಬಿಟ್ಟು ನಾನು ಅಕ್ಕಿನ ತೋರಿಸ್ತೀನಿ ಅಂತ ಅನ್ಕೋಬೇಡಿ, ಅಕ್ಕಿಯಿಂದ ಹೇಗೆ ಸಾರು ಮಾಡೋದು ಅಂತ ಅನ್ಕೋಬೇಡಿ. ಇವಾಗ ನಾನು ಈ ಅಕ್ಕಿ ತೊಳೆದ ನೀರಿನಿಂದ ಸಾರನ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಸ್ವಲ್ಪ ನಾನು ಒಂದು 3 ಲೋಟ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ನಾವು ಇದನ್ನು ಸ್ವಲ್ಪ ಸ್ವಲ್ಪ ಪುಡಿ ಇಂಥದ್ದೆಲ್ಲ ಇರುತ್ತಲ್ವ, ಹಾಗಾಗಿ ಇದನ್ನು ನಾವು ಸ್ವಲ್ಪ ನೀರು ಹಾಕಿ ತೊಳ್ಕೊಳ್ಬೇಕು. ಅಂದರೆ ಜಾಸ್ತಿ ನೀರು ಹಾಕೋಬಾರ್ದು, ಸ್ವಲ್ಪನೇ ಹಾಕಿ ಈ ನೀರನ್ನು ತೆಕ್ಕೊಬೇಕು. ಈ ನೀರು ನಮಗೆ ಬೇಡ, ಇದಕ್ಕೆ ಪೌಡ್ರೆಲ್ಲ ಹಾಕಿರ್ತಾರಲ್ವ, ಹಾಗಾಗಿ ಈ ನೀರನ್ನ ತೆಕ್ಕೊಂಬಿಡೋಣ. ಇವಾಗ ಜಾಸ್ತಿ ನೀರನ್ನು ಹಾಕೋಬಿಟ್ಟು ಅಕ್ಕಿನ ಕ್ಲೀನಾಗಿ ತೊಳ್ಕೊಳ್ಳೋಣ. ಈ ಅಕ್ಕಿ ತೊಳೆದ ನೀರಿನಿಂದ ಸಾರು ಮಾಡೋದು ತುಂಬಾ ಆರೋಗ್ಯದಾಯಕವಾಗಿರ್ತದೆ. ಮತ್ತು ಅದು ಅಲ್ಲದೆ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಸ್ವಲ್ಪ ಈ ಅಕ್ಕಿ ತೊಳೆದ ನೀರು ಮತ್ತು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಖಾಲಿ ಹೊಟ್ಟೆಗೆ ಕುಡಿದ್ರೆ ಕಿಡ್ನಿ ಸ್ಟೋನ್ ಎಲ್ಲನೂ ಸಹ ಕಡಿಮೆ ಆಗುತ್ತೆ. ನೋಡಿ, ಅಕ್ಕಿನ ಚೆನ್ನಾಗಿ ಹೀಗೆ ಕೈಯಲ್ಲಿ ಎಲ್ಲ ಸರಿ ಮಾಡಿಬಿಟ್ಟು ಚೆನ್ನಾಗಿ ತೊಳ್ಕೊಬೇಕು. ಈ ರೆಸಿಪಿ ಅಂತೂ ತುಂಬ ಜನರಿಗೆ ಗೊತ್ತೇ ಇಲ್ಲ, ಗೊತ್ತಿರುವವ್ರಿಗಂತೂ ಮರ್ತೇ ಹೋಗ್ಬಿಟ್ಟಿದೆ. ಈ ಥರ ಒಂದು ಡಿಫ್ರೆಂಟ್ ಆದಂತಹ ಒಂದು ಇವತ್ತು ಸಾರನ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಇದು ಎಷ್ಟು ಚೆನ್ನಾಗಿ ಕಲ್ಗಚ್ಚು ಬಂದಿದೆ ಅಲ್ವಾ. ಅಕ್ಕಿ ತೊಳೆದ ನೀರಿಗೆ ನಾವು ಕಲ್ಗಚ್ಚು ಅಂತ ಹೇಳ್ತೀವಿ. ಇದನ್ನ ಸಾಧಾರಣವಾಗಿ ದನಕ್ಕೆ ಹಾಕ್ತೀವಿ ನಾವು. ಇವಾಗ ಇದರಿಂದ ಒಂದು ಸಾರನ್ನ ಮಾಡೋಣ. ನೋಡಿ, ಇದನ್ನ ಈಗ ನಿಧಾನಕ್ಕೆ ಇನ್ನೊಂದು ಪಾತ್ರೆಗೆ ಬಗ್ಸ್ಕೊಳ್ಳೋಣ. ಮತ್ತೆ ಇನ್ನೊಂದು ಸಾರನ್ನು ಸಹ ಸ್ವಲ್ಪ ನೀರು ಹಾಕೊಂಡು ಅಕ್ಕಿನ ಚೆನ್ನಾಗಿ ತೊಳ್ಕೊಳ್ಳೋಣ. ಈ ನೀರನ್ನು ಸಹ ನಾವು ಸಾರಿಗೆ ಹಾಕೊಳ್ಳೋಣ. ನೋಡಿ, ಇದನ್ನು ಸಹ ಸಾರು ಮಾಡೋದಕ್ಕೆ ಹಾಕೊಳ್ಳೋಣ. ಇಷ್ಟು ನಮಗೆ ಅಕ್ಕಿ ತೊಳೆದಂತಹ ನೀರು ಸಿಕ್ಕಿದೆ. ಇದರಿಂದ ಸಾರನ್ನ ಹೇಗೆ ಮಾಡೋದು ಅಂತ ನೋಡೋಣ. ನಾವಿವಾಗ ಸಾರಿಗೆ ಒಂದು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. 1 ಸ್ಪೂನ್ ಆಗುವಷ್ಟು ಜೀರಿಗೆ, 1/4 ಚಮಚ ಆಗುವಷ್ಟು ಕೊತ್ತಂಬರಿ, ಮತ್ತು ಅದಕ್ಕಿಂತ 1/4 ಭಾಗ ಆಗುವಷ್ಟು ಮೆಂತ್ಯ ಕಾಳು ತೊಗೊಂಡಿದ್ದೀನಿ. ಒಂದು 4 ಬಳ್ಳಿ ಮೆಣಸು ಮತ್ತು 3 ಬ್ಯಾಡಗಿ ಮೆಣಸಿನ ತೊಗೊಂಡಿದ್ದೀನಿ. ಇವನ್ನೆಲ್ಲ ಒಂದು ಪ್ಯಾನ್ಗೆ ಹಾಕ್ಕೊಂಡು ಕೆಂಪಗೆ ಹುರ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ಚೆನ್ನಾಗಿ ಹುರ್ಕೊಳ್ಳೋಣ.
ಬೇಸಿಗೆಲೆಲ್ಲ ಮೈ ಮೇಲೆಲ್ಲ ತುಂಬ ಕೆಂಪು ಕೆಂಪು ಗುಳ್ಳೆ ಆಗಿ ಆ ಗುಳ್ಳೆ ಎಲ್ಲ ಉರಿ ಬರುತ್ತಲ್ವ, ಬೇಸಿಗೆಗಾಲದಲ್ಲಿ ಸೆಕೆ ಗುಳ್ಳೆ ಆಗುತ್ತಲ್ವ, ಆವಾಗ ನಾವು ಈ ಅಕ್ಕಿ ತೊಳೆದ ನೀರಿನಿಂದ ಹಾಕ್ಕೊಂಡು ಅದನ್ನು ಸ್ನಾನ ಮಾಡಿದ್ರೆ ಅದು ತುಂಬ ಅಂದರೆ ತುಂಬ ಉರಿ ಕಡಿಮೆ ಆಗುತ್ತೆ. ಈ ಮಸಾಲೆಗಳನ್ನೆಲ್ಲ ಕೆಂಪಗೆ ಹುರ್ಕೊಳ್ಳೋಣ. ಈ ಮಸಾಲೆ ಎಲ್ಲ ಕೆಂಪಗಾಗ್ತಾ ಬಂದಿದೆ. ಇದಕ್ಕೆ ಸ್ವಲ್ಪನೇ ಇಂಗ್ ಸೇರಿಸ್ಕೊಳ್ಳೋಣ. ಮತ್ತು ಹುರಿದಿಟ್ಟುಕೊಂಡಂತಹ ಒಂದು ಸ್ವಲ್ಪ ಕಾಯಿನ ಇದಕ್ಕೆ ಸೇರಿಸ್ಕೊಳ್ಳೋಣ. ಒಂದೆರಡು ನಿಮಿಷ ಹುರ್ಕೊಂಡ್ರೆ ಸಾಕು. ಮಸಾಲೆ ಎಲ್ಲ ಚೆನ್ನಾಗಿ ಹುರ್ಕೊಂಡಾಗಿದೆ. ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ಹುರಿದಿಟ್ಕೊಂಡಂತಹ ಮಸಾಲೆಗಳೆಲ್ಲ ತಣ್ಣಗಾಗಿದೆ. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡ್ಕೊಂಡು ಬರೋಣ. ನೀರು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಂಬರೋಣ. ತೆಗೆದಿಟ್ಕೊಂಡಂತಹ ಅಕ್ಕಿ ತೊಳೆದ ನೀರಿಗೆ ಈ ರುಬ್ಬಿಟ್ಕೊಂಡಂತಹ ಮಸಾಲೆನ ಹಾಕ್ಬಿಟ್ಟು ಇದನ್ನು ಒಲೆ ಮೇಲೆ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಸಾರಿನ ಮಸಾಲೆ ಎಲ್ಲ ಸೇರಿಸ್ಕೊಂಡ್ಬಿಟ್ಟು ಇದನ್ನು ಇವಾಗ ಒಲೆ ಮೇಲೆ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಈಗ ಒಂದು ಅರ್ಧ ಒಂದು ಕಾಲು ಸ್ಪೂನ್ ಆಗುವಷ್ಟು ಅರಿಶಿನ ಹಾಕ್ಕೊಳ್ಳೋಣ ಈ ಸಾರಿಗೆ. ಮತ್ತು ಸ್ವಲ್ಪವೇ ಸ್ವಲ್ಪ ಬೆಲ್ಲ ಹಾಕೋತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳೋಣ. ಒಂದು ಸ್ವಲ್ಪ ಪ್ರಮಾಣದಲ್ಲಿ ಹುಣಸೆ ಹಣ್ಣಿನ ರಸ, ಹುಣಸೆ ಹಣ್ಣನ್ನು ನೀರಲ್ಲಿ ನೆನೆಸಿ ಇದರ ರಸ ತೆಗೆದು ಹಾಕ್ಕೊಳ್ತಾ ಇದ್ದೀನಿ ಸಾರಿಗೆ. ಇದೆಲ್ಲ ಕುದಿ ಬರ್ತಾ ಇದೆ ನೋಡಿ, ನಮ್ಮ ಸಾರು ಚೆನ್ನಾಗಿ ಕುದಿ ಬರ್ತಾ ಇದೆ ಅಲ್ವಾ. ಇವಾಗ ಒಂದು ಹಸಿ ಮೆಣಸನ್ನ ಹಾಕ್ತಾ ಇದ್ದೀನಿ, ಸುಮ್ಮನೆ ಪರಿಮಳಕ್ಕೋಸ್ಕರ ಅಷ್ಟೇ. ಮತ್ತು ಕಟ್ ಮಾಡಿಟ್ಕೊಂಡಂತಹ ಕೊತ್ತಂಬರಿ ಸೊಪ್ಪನ್ನು ಲಾಸ್ಟಲ್ಲಿ ಹಾಕ್ಕೊಂಡ್ರೆ ಆಯಿತು. ಕೇವಲ ಒಂದು 10 ನಿಮಿಷದಲ್ಲಿ ನಮ್ಮದು ರುಚಿ ರುಚಿಯಾದಂತಹ ಒಂದು ಕಲ್ಗಚ್ಚಿನ ಸಾರು ರೆಡಿ ಆಗುತ್ತೆ. ಚೆನ್ನಾಗಿ ಕುದಿಸ್ಕೊಳ್ಳೋಣ ಈ ಸಾರನ್ನ. ಇದಾಗಿದೆ. ಇವಾಗ ಒಲೆ ಆಫ್ ಮಾಡಿಕೊಂಡು ಈ ಸಾರಿಗೆ ಒಂದು ಒಗ್ಗರಣೆ ಕೊಟ್ಕೊಳ್ಳೋಣ. ಒಗ್ಗರಣೆಗೆ 1 ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಳ್ಳೋಣ. ಒಂದು ಅರ್ಧ ಚಮಚ ಜೀರಿಗೆ ಹಾಕ್ಕೊಳ್ಳೋಣ. ಮತ್ತು ಕಾಲು ಚಮಚ ಸಾಸಿವೆ, ಮತ್ತು ಮುರಿದಿರುವಂತಹ ಒಂದು ಮೆಣಸನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಹಿಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಬೆಳ್ಳುಳ್ಳಿ ಬೇಕಿದ್ರೂ ಸೇರಿಸ್ಕೋಬೋದು, ನಾನು ಹಾಕ್ಕೊಳ್ತಾ ಇಲ್ಲ. ಒಗ್ಗರಣೆ ಆಗ್ತಾ ಬಂದಿದೆ. ಇದಕ್ಕೆ ಲಾಸ್ಟ್ನಲ್ಲಿ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಒಗ್ಗರಣೆ ಆಗಿದೆ. ಇದನ್ನು ನಾವು ಸಾರಿನ ಪಾತ್ರೆಗೆ ಹಾಕ್ಕೊಳ್ಳೋಣ.
ರುಚಿ ರುಚಿಯಾದಂತಹ ನಮ್ಮ ಕಲ್ಗಚ್ಚಿನ ಸಾರು ರೆಡಿಯಾಗಿದೆ. ಇದನ್ನು ಅನ್ನದ ಜೊತೆ ಹಾಕೊಂಡು ತಿಂತಾ ಇದ್ದರೆ, ಬಿಸಿ ಬಿಸಿಯಾದ ಅನ್ನ ಜೊತೆ ನಮ್ಮದು ಈ ಕಲ್ಗಚ್ಚಿನ ಸಾರು ಹಾಕ್ಕೊಂಡು ಊಟ ಮಾಡ್ತಿದ್ರೆ ಆಹಾ, ಸೂಪರು ಸೂಪರ್. ಎಷ್ಟು ಚೆನ್ನಾಗಿ ಬಂದಿದೆ ನಮ್ಮ ಸಾರು. ಇದ್ರ ಜೊತೆಗೆ ಸ್ವಲ್ಪ ತುಪ್ಪ ಹಾಕೊಂಡು ಊಟ ಮಾಡ್ತಾ ಇದ್ರೆ ಸೂಪರ್ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. Thank you.